1,000 ಕೋಟಿ ಹಣ ತಾಲೂಕು ಅಭಿವೃದ್ಧಿಗೆ ರಾಜ್ಯ ಸರ್ಕಾರದಿಂದ ಬಿಡುಗಡೆ: ಶಾಸಕ K. Y. Nanjegowda. ರಾಜ್ಯದ ವಿಧಾನಸಭಾ ಕ್ಷೇತ್ರಗಳಲ್ಲಿ ಹೆಚ್ಚು ಅನುದಾನದಡಿ ಅಭಿವೃದ್ಧಿಯಾಗಿದ್ದರೆ ಅದು ಮಾಲೂರು ಕ್ಷೇತ್ರ ಎಂದರೆ ತಪ್ಪಾಗಲಾರದು. ನಾನು ಎರಡನೇ ಅವಧಿಗೆ ಶಾಸಕನಾದ ಮೇಲೆ ಹಾಗೂ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿರುವುದರಿಂದ ಮಾಲೂರು ವಿಧಾನಸಭಾ ಕ್ಷೇತ್ರಕ್ಕೆ ವಿವಿಧ ಯೋಜನೆಗಳಡಿ 1,000 ಕೋಟಿಗೂ ಹೆಚ್ಚು ಅನುದಾನ ಬಿಡುಗಡೆಯಾಗಿದೆ ಎಂದು ಶಾಸಕ K. Y. Nanjegowda ತಿಳಿಸಿದ್ದಾರೆ. ಅವರು ತಾಲೂಕಿನಲ್ಲಿ ಗುರುವಾರ ಸಂಜೆ 5 ಗಂಟೆಯಲ್ಲಿ ತೋರಳಕ್ಕಿ ಗ್ರಾಮದಲ್ಲಿ 21 ಕೋಟಿ ರೂಗಳ ಅನುದಾನದಲ್ಲಿ ತೊರಲಕ್ಕಿಯಿಂದ ಕೆಜಿಹಳ್ಳಿಯವರೆಗೆ 20 ಕೋಟಿ ರೂಗಳ ವೆಚ್ಚದಲ್ಲಿ ಡಾಂಬರು ರಸ್ತೆ ಹಾಗೂ ತೊರಲಕ್ಕಿಯಿಂದ ಬೂದಿಕೋಟೆ ಗ್ರಾಮದ ಗಡಿವರೆಗೆ 1 ಕೋಟಿ ರೂಗಳಲ್ಲಿ ಡಾಂಬರು ರಸ್ತೆ, ದೊಡ್ಡದಾನವಹಳ್ಳಿ ಗ್ರಾಮದಿಂದ ಕುಪ್ಪೂರು ರಸ್ತೆ ಸಂಪರ್ಕಿಸುವ ರಸ್ತೆ ಅಭಿವೃದ್ಧಿ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ್ದಾರೆ. ವಿವಿಧ ಯೋಜನೆಯಡಿ ಮಂಜೂರಾಗಿರುವ ಅನುದಾನದಲ್ಲಿ ತಾಲೂಕಿನಲ್ಲಿರುವ ಸಂಪರ್ಕ ರಸ್ತೆಗಳು ಹಾಗೂ ಮಾಲೂರು ಪಟ್ಟಣದಲ್ಲಿ ಫ್ಲೈಓವರ್ ರಸ್ತೆ ನಿರ್ಮಾಣ ಹಾಗೂ ದೇವನಹಳ್ಳಿ ವಿಮಾನ ನಿಲ್ದಾಣದಿಂದ ನರಸಾಪುರ ಕೈಗಾರಿಕಾ ಪ್ರದೇಶ ಮಾರ್ಗದಲ್ಲಿ ತಮಿಳುನಾಡಿನ ಹೊಸೂರು ರಸ್ತೆಗೆ ಚತುಷ್ಪಥ ರಸ್ತೆ ನಿರ್ಮಾಣ ಹಾಗೂ ಶಾಲಾ ಕಟ್ಟಡಗಳು ಜೊತೆಗೆ ಇತರೆ ಅಭಿವೃದ್ಧಿ ಕೆಲಸಗಳಾದ ಮಾಲೂರು ದೊಡ್ಡಕೆರೆ ಬಳಿ ಅಭಿವೃದ್ಧಿ ಪಾರ್ಕ್ ನಿರ್ಮಾಣ ಕೆಲಸಗಳನ್ನು ಕೈಗೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ.
ತೋರಳಕ್ಕಿಯಿಂದ ಟೈಟಲ್ಲು, ತೋರಳಕ್ಕಿಯಿಂದ ಬೂದಿಕೋಟೆ ರಸ್ತೆ, ಮತ್ತೆ ಮಾಸ್ತಿ ಮುಖ್ಯ ರಸ್ತೆಯಿಂದ ದೊಡ್ಡದಾನಹಳ್ಳಿ ರಸ್ತೆ, ಈ ಮೂರು ರಸ್ತೆ ಇವತ್ತು ಗುದ್ದಲಿ ಪೂಜೆನ ಇಲ್ಲಿ ಇಟ್ಕೊಂಡಿದ್ದೀವಿ.
ಹೆಚ್ಚಿನ ಸುದ್ದಿಗಳಿಗಾಗಿ MULBAGAL TIMES YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.